ಚಿಕ್ಕಮಗಳೂರು ಜಿಲ್ಲಾ ಆರೋಗ್ಯ ಅಧಿಕಾರಿಯಾದ ಡಾಕ್ಟರ್ ಅಶ್ವಥ್ ಬಾಬು ಡೆಂಗಿ ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನ ಸುದ್ದಿಗೋಷ್ಠಿಯಲ್ಲಿ ಹಂಚಿಕೊಂಡರು. ಜಿಲ್ಲೆಯಲ್ಲಿ ಈವರೆಗೆ 521 ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದು, ಪ್ರಸ್ತುತ ಕೇವಲ 38 ಪ್ರಕರಣಗಳು ಚಾಲ್ತಿಯಲ್ಲಿವೆ. ಯಾವುದೇ ಸಾವು ನೋವು ಸಂಭವಿಸ ಇಲ್ಲವಾದರೂ ಸಾರ್ವಜನಿಕರು ಡೆಂಗ್ಯೂ ಬಗ್ಗೆ ಎಚ್ಚರ ವಹಿಸಿ ಸೊಳ್ಳೆ ಕಡಿತದಿಂದ ರಕ್ಷಿಸಿಕೊಳ್ಳಬೇಕೆಂದು ವಿನಂತಿಸಿಕೊಂಡರು.
ಈ ಡೆಂಗ್ಯೂ ಹರಡುವಂಥ ಸೊಳ್ಳೆ ಈಡಿಸ್ ಈಜಿಪ್ಟೈ ಸೊಳ್ಳೆ ಅಂತೇನಿದೆ, ಇದು ಹಗಲು ಹೊತ್ತಿನಲ್ಲಿ ಕಚ್ಚುವಂಥ ಸೊಳ್ಳೆ ಆಗಿರೋದ್ರಿಂದ ಮನೆಯಲ್ಲೇ ಇರುವಂಥ ಹಿರಿಯ ನಾಗರಿಕರು, ಮಕ್ಕಳು, ಬಾಣಂತಿಯರು, ಗರ್ಭಿಣಿಯರು ಇವರೆಲ್ಲರೂ ಕೂಡ ಮನೆಯಲ್ಲಿರಬೇಕಾದ್ರೆ ಮನೆಯಲ್ಲಿ ಸೊಳ್ಳೆ ಬೆಳಗಿನ ಹೊತ್ತು ಸೊಳ್ಳೆ ಕಚ್ಚದಂಗೆ ದಯವಿಟ್ಟು ನೋಡ್ಕೊಳ್ಬೇಕು. ಸೊಳ್ಳೆ ಕಚ್ಚದಂಗೆ ಏನೇನು ಅನುಸರಿಸಬೇಕು, ಮ್ಯಾಟ್ ಆಗ್ಬೋದು, ಕಾಯಲ್ ಆಗ್ಬೋದು, ಅಥವಾ ಮನ್ಕೊಳ್ಳೋಗಿದ್ರೆ ಸೊಳ್ಳೆ ಪರ್ದೆ ಆಗ್ಬೋದು, ಇವನ್ನೆಲ್ಲನೂ ಕೂಡ ಸಾರ್ವಜನಿಕರು ಮನೇಲಿರುವಂಥವರು ತಪ್ಪದೇ ಅದನ್ನು ಪಾಲಿಸಬೇಕು. ಮತ್ತು ಜ್ವರ ಬಂದ ತಕ್ಷಣವೇ ಹತ್ತಿರದ ಕ್ಲಿನಿಕ್ ಹೋಗಿ ಒಂದು ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಮತ್ತು ಈ ಡೆಂಗು ಜ್ವರದ ಬಗ್ಗೆ ಭಯ ಬೇಡ, ಸ್ವಲ್ಪ ಎಚ್ಚರ ಇರಲಿ ಅಂಥೇಳಿ ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಶಾಲಾ ಕಾಲೇಜುಗಳಲ್ಲಿ ನಮ್ಮ ಮಾನ್ಯ CEO ಸಾಹೇಬರು ಆರ್ಡ್ರ್ ಹಾಕಿದ್ದಾರೆ. ಏನಂತಂದರೆ, ಶಾಲಾ ಕಾಲೇಜು ಸ್ಟಾರ್ಟ್ ಆಗೋಕ್ಕೆ ಮೊದಲು ಎನ್ಶೂರ್ that college ಇದು ಕೊಠಡಿ ಒಳಗಡೆ ಸೊಳ್ಳೆ ಇರದಂಗೆ ನೋಡ್ಕೊಳ್ಳಿ. ಅದಕ್ಕೆ ಸೊಳ್ಳೆ ಬತ್ತಿ ಹಚ್ಚುವಂಥದ್ದು, ಏನೋ ಒಂದು ಫಾಗಿಂಗ್ ಥರ ಏನು ಮಾಡುವಂಥದ್ದು, ಮತ್ತು ಶಾಲೆ ಸರೌಂಡಿಂಗಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಅಂತೇಳಿ ಶಾಲಾ ಕಾಲೇಜುಗಳಿಗೆ ಮತ್ತು ಅಂಗನವಾಡಿಗಳಿಗೆ ಮತ್ತು BCM ಹಾಸ್ಟೆಲ್ಗಳಿಗೆ ಎಲ್ಲರಿಗೂ ಕೂಡ ಆದೇಶಿಸಲಾಗಿದೆ. ಅದೆಲ್ಲದನ್ನು ಕೂಡ ಕಟ್ಟುನಿಟ್ಟಾಗಿ ನೋಡ್ಕೊಳ್ಳಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಜಿಲ್ಲೆಯ 33 ನರ್ಸಿಂಗ್ ಹೋಂ ಹಾಗೂ 289 ಕ್ಲಿನಿಕ್ಗಳಿಗೂ ಸುತ್ತೋಲೆ ಹೊರಡಿಸಲಾಗಿದ್ದು, ಎಲಿಸಾ ಟೆಸ್ಟ್ ಮಾಡಲು 300 ರೂಪಾಯಿ ಶುಲ್ಕ ನಿಗದಿ ಮಾಡಲಾಗಿದೆ. ಇದಕ್ಕಿಂತ ಹೆಚ್ಚು ಶುಲ್ಕ ಪಡೆಯುವ ನರ್ಸಿಂಗ್ ಹೋಂಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಸುತ್ತೋಲೆ ಹೊರಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ವಿಷಮಶೀತ ಜ್ವರಕ್ಕೂ ಕೂಡ ಏನಾದ್ರು ನಿಮಗೆ ಡೆಂಗ್ಯೂ ಅಂತ ಹೇಳಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ ಅಂತ ಸುತ್ತೋಲೆನೂ ಕೂಡ ಹಾಕಿದ್ದೀವಿ. ಪ್ರತಿ ದಿವಸ ನಮ್ಮ FW officer ಎಲ್ಲ ನರ್ಸಿಂಗ್ ಹೋಮ್ಗಳಿಗೂ ಮಾನಿಟ್ರ್ ಮಾಡ್ತಾ ಇದ್ದಾರೆ. ಅನ್ನೆಸೆಸರಿ ಅಡ್ಮಿಷನ್ ಮಾಡ್ಕೊಳ್ಳುವಂಥದ್ದು, ಪೇಷಂಟ್ಸ್ಗಳಿಗೆ ಬೇಕಾಗಿರುವಂಥ ನೀಡಿರುವಂಥ ಪೇಷಂಟ್ಸ್ಗಳಿಗೆ ಬೆಡ್ ಕೊಡದೇ ಇರುವಂಥದ್ದು ಏನಾದ್ರು ಕಂಡು ಬಂದರೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿಕ್ಕೆ ನಾವು ಇದು ಮಾಡಿದ್ದೀವಿ. ಸಾರ್ವಜನಿಕ ಹಾಸ್ಪಿಟ್ಲ್ಗಳಿಗೂ ಅಷ್ಟೇ, ಖಾಸಗಿ ಹಾಸ್ಪಿಟ್ಲ್ಗಳಿಗೂ ಕೂಡ ಅಷ್ಟೇ ಈ ಥರ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಳ್ಳಿಕ್ಕೆ ಸುತ್ತೋಲೆಯನ್ನು ಕಳಿಸಿದ್ದೀವಿ ಸರ್. ಅದನ್ನು ನಾವು ಎಲಿಸಾ ಟೆಸ್ಟ್ ಅಂತ ಸ್ಟ್ಯಾಂಡರ್ಡ್ ಟೆಸ್ಟನ್ನು ಮಾಡಿ ಆ ಎಲಿಸಾ ಟೆಸ್ಟಲ್ಲಿ ಪಾಸಿಟಿವ್ ಅಂತಂದರೆ ಮಾತ್ರ ಅದು ಇದಾಗಿರುತ್ತೆ. ನಮ್ಮಲ್ಲಿ ಡೈಲಿ ಒಂದು 100ರಿಂದ 150 ಟೆಸ್ಟ್ಗಳನ್ನ ನಾವು NS1 positive ಅಂತ ಬಂದಿರುವಂಥವನ್ನ ಟೆಸ್ಟ್ ಮಾಡ್ತೀವಿ. ಅದರಲ್ಲಿ ಡೆಂಗ್ಯೂ ಪಾಸಿಟಿವ್ ಆಗುವಂಥ ಪ್ರಕರಣಗಳು 3-4. ನಮ್ಮಲ್ಲಿರುವಂಥ 33 ನರ್ಸಿಂಗ್ ಹೋಮ್ಸ್ ಇದೆ, ಎಲ್ಲದನ್ನು ಕೂಡ ಡೈಲಿ ಫೋನ್ ಮಾಡಿ ದೂರವಾಣಿ ಮುಖಾಂತರ ಮಾನಿಟ್ರ್ ಮಾಡ್ತಾಯಿದ್ದೀವಿ. 289 ಇನ್ಕ್ಲೂಡಿಂಗ್ ಕ್ಲಿನಿಕ್ಕು, ಪಾಲಿಕ್ಲಿನಿಕ್ಕು, ಮಾಮೂಲಿ ಕ್ಲಿನಿಕ್ಗಳಿರುತ್ತಲ್ಲ, ಒಬ್ಬರ ಡಾಕ್ಟ್ರು ಕೂತು ಪ್ರಾಕ್ಟೀಸ್ ಮಾಡುವಂಥದ್ದು 289 ಇದೆ. ಈ ಎಲ್ಲದಕ್ಕೂ ಕೂಡ ನಾವು ಕಳಿಸಿದ್ದೀವಿ. ಇದನ್ನು ಎಲ್ಲೆಲ್ಲಿ ಟೆಸ್ಟ್ ಆಗುತ್ತೆ, ಇದು ಈ ಟೆಸ್ಟ್ಗಿಂತ ಜಾಸ್ತಿ ತೊಗೊಂಡ್ರೆ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟರೆ ನಿರ್ದಾಕ್ಷಿಣ್ಯವಾಗಿ KPME ಲೈಸೆನ್ಸ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ.
ಅದಕ್ಕೆ ನಿಗದಿತ ಟೆಸ್ಟಿಂದು ಡೆಂಗ್ಯೂ ಎಲಿಸಾ NS1, ಅದಕ್ಕೆ 300 ರೂಪಾಯಿ ಮಾತ್ರ ಚಾರ್ಜ್ ಮಾಡಬೇಕು ಅವರು. ಡೆಂಗ್ಯೂ ಎಲಿಸಾ IgM, ಅದಕ್ಕೆ 300 ರೂಪಾಯಿ ಮಾತ್ರ ತಗೋಬೇಕು. ಸ್ಕ್ರೀನಿಂಗ್ ಟೆಸ್ಟ್ಗಳು ಏನು ಕಾರ್ಡ್ ಟೆಸ್ಟ್ ಏನಿರುತ್ತೆ, ಅದಕ್ಕೆ 250 ರೂಪಾಯಿಗಿಂತ ಜಾಸ್ತಿ ತಗೊಳಂಗಿಲ್ಲ.
ಇದು nursing home, polyclinic, AYUSH doctor clinic ಇವೆಲ್ಲವೂ ಸೇರಿ 289 established KPME centres ಇದೆ.
ಡೆಂಗ್ಯೂ ಹರಡುವ ಎಡಿಸ್ ಈಜಿಪ್ಟ್ ಸೊಳ್ಳೆಯು ಸಂಜೆ 4ರಿಂದ 6 ಗಂಟೆ ಅವಧಿಯಲ್ಲಿ ಹೆಚ್ಚು ಸಕ್ರಿಯವಾಗಿದ್ದು, ಈ ಸಮಯದಲ್ಲಿ ಸಾರ್ವಜನಿಕರು ಸೊಳ್ಳೆಗಳಿಂದ ರಕ್ಷಿಸಿಕೊಳ್ಳಬೇಕೆಂದು ಮನವಿ ಮಾಡಿಕೊಂಡರು.
ಸ್ಟಡಿ ಮಾಡ್ತಾ ಇರೋ ಪ್ರಕಾರ ಯೂಸ್ವಲಿ ಸೊಳ್ಳೆ ಯಾವ ಟೈಮಲ್ಲಿ ಜಾಸ್ತಿ ಇರುತ್ತೆ ಅಂತಂದರೆ 4 ಗಂಟೆಯಿಂದ 6 ಗಂಟೆವರೆಗೆ ಭಾಳ ಆ್ಯಕ್ಟಿವ್ ಇರುತ್ತೆ ಸೊಳ್ಳೆ. ಯಾವುದು ಇದು ಇದ್ರದ್ದು ಅಲ್ಲ, ಸಂಜೆ ಆ ಟೈಮಲ್ಲಿ ಅದು ಮನೆ ಬಾಗಿಲೆಲ್ಲ ಹಾಕೊಳ್ಳುವಂಥದ್ದು, ಬಾಗಿಲೆಲ್ಲ ಹಾಕ್ಕೊಂಡು ಸೊಳ್ಳೆ ಬರ್ದಂಗೆ ನೋಡ್ಕೊಳ್ಳುವಂಥದ್ದು, ಮನೆ ಒಳಗಡೆ ಸೊಳ್ಳೆ ಉತ್ಪತ್ತಿ ಆಗದಂಗೆ ನೋಡ್ಕೊಳ್ಳುವಂಥದ್ದು ಅವ್ರ ಕರ್ತವ್ಯ ಆಗಿರುತ್ತಲ್ವ.
Suddi 18 ಸದಾ ನಿಮ್ಮೊಂದಿಗೆ.